ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಛತ್ತೀಸ್ಗಢದ ದಂತೇವಾಡದ ಸುಕ್ತಿ. ಇಂದು ಕೆಲವು ವರ್ಷಗಳ ಹಿಂದೆ ನನಗಾದ ಒಂದು ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನಗೆ ಪಾರ್ಶ್ವವಾಯುವಿನಂತಹದೇ ಒಂದು ಆರೋಗ್ಯದ ಸಮಸ್ಯೆ ಎದುರಾಯಿತು. ಅದರ ಪರಿಣಾಮವಾಗಿ ನಾನು ಕುಳಿತುಕೊಳ್ಳಲು ಅಥವಾ ನಿಲ್ಲಲು ಆಗುತ್ತಿರಲಿಲ್ಲ. ದಿನನಿತ್ಯದ ಕೆಲಸಗಳನ್ನು ಸಹ ಮಾಡಲು ನನಗೆ ಇತರರ ನೆರವು ಬೇಕಾಗುತ್ತಿತ್ತು. ವಾಸ್ತವವಾಗಿ ಹೇಳಬೇಕೆಂದರೆ ನಾನು ಸಂಪೂರ್ಣ ಹಾಸಿಗೆ ಹಿಡಿದಿದ್ದೆ. ಅನೇಕ ವೈದ್ಯರನ್ನು ಭೇಟಿಯಾದರೂ ನನ್ನ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಕಂಡುಬಂದಿರಲಿಲ್ಲ. ಆ ಸಮಯದಲ್ಲಿ ನನ್ನ ಕುಟುಂಬಸ್ಥರು ಶ್ರೀ ಪರಂಜ್ಯೋತಿ ಭಗವಾನರ ಬಗ್ಗೆ ತಿಳಿದುಕೊಂಡರು ಮತ್ತು ಒಬ್ಬ ಭಕ್ತರನ್ನು ಭೇಟಿಯಾದರು. ನಾನು ಆ ಭಕ್ತರ ಮನೆಗೆ 3 ವಾರಗಳ ಕಾಲ ಭೇಟಿ ನೀಡಿದೆ. ನನಗೆ ದೀಕ್ಷೆ ನೀಡಿ ಸೋಮಜಲ ನೀಡಲಾಯಿತು ಹಾಗೂ ನನಗಾಗಿ ಸಾಮೂಹಿಕ ಪ್ರಾರ್ಥನೆಗಳನ್ನು ಮಾಡಲಾಯಿತು. ಆ ನಂತರ ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯ ಮುಂದೆ ಇಟ್ಟು ಆಶೀರ್ವಾದ ಪಡೆದ ಆಯುರ್ವೇದದ ಔಷಧಿಗಳನ್ನು ನನಗೆ ನೀಡಲಾಯಿತು. ಕೆಲವೇ ದಿನಗಳಲ್ಲಿ ನನ್ನ ಆರೋಗ್ಯದಲ್ಲಿ ಅದ್ಭುತ ಸುಧಾರಣೆ ಕಾಣಲು ಆರಂಭವಾಯಿತು. ಕೇವಲ 1 ತಿಂಗಳೊಳಗೆ ನಾನು ಸಂಪೂರ್ಣವಾಗಿ ಗುಣಮುಖಳಾದೆ. ಇಂದು ನಾನು ಆರೋಗ್ಯಪೂರ್ಣ ಜೀವನವನ್ನು ನಡೆಸುತ್ತಾ ನನ್ನ ಎಲ್ಲ ಮನೆ ಕೆಲಸಗಳನ್ನು ಯಾವುದೇ ತೊಂದರೆಯಿಲ್ಲದೆ ಮಾಡುತ್ತಿದ್ದೇನೆ. ನನ್ನ ಅನಾರೋಗ್ಯದ ಸಮಯದಲ್ಲಿ ಅಪಾರ ಕಾಳಜಿಯೊಂದಿಗೆ ಸೇವೆ ಸಲ್ಲಿಸಿದ ಆ ಭಕ್ತರಿಗೆ ನಾನು ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಅಲ್ಲದೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಹೃದಯಪೂರ್ವಕ ಕೃತಜ್ಞತೆ ಅರ್ಪಿಸುತ್ತೇನೆ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.